ಭಾಲ್ಕಿಯ ಹಿರೇಮಠ ಸಂಸ್ಥಾನದಲ್ಲಿ 486ನೇ ಮಾಸಿಕ ಶಿವಾನುಭವ ಗೋಷ್ಠಿ, ಇಷ್ಟಲಿಂಗ ಗ್ರಂಥ ಲೋಕಾರ್ಪಣೆ. ಬಸವಾದಿ ಶರಣರ ಪ್ರಸಾದ ತತ್ವ ವಿಶ್ವಕ್ಕೆ ಮಾದರಿ. ಬಸವಾದಿ ಶರಣರು ಅರುಹಿದ ಪ್ರಸಾದ ತತ್ವ ವಿಶ್ವಕ್ಕೆ ಮಾದರಿಯಾಗಿದೆ ಎಂದು ಬಸವ ಕಲ್ಯಾಣ ಅನುಭವ ಮಂಟಪ ಟ್ರಸ್ಟ್ನ ಅಧ್ಯಕ್ಷರಾದ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹೇಳಿದರು. ಭಾಲ್ಕಿ ಪಟ್ಟಣದ ಹಿರೇಮಠ ಸಂಸ್ಥಾನದಲ್ಲಿ ಆಯೋಜಿಸಿದ 486ನೇ ಶಿವಾನುಭವ ಗೋಷ್ಠಿ, ಬಿಬ್ಬಿ ಬಾಚಯ್ಯನವರ ಸ್ಮರಣೆ ಮತ್ತು ಸಾಮೂಹಿಕ ಇಷ್ಟಲಿಂಗ ಗ್ರಂಥ ಲೋಕಾರ್ಪಣೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ವಸ್ತು, ಒಡವೆ, ಸಂಪತ್ತು ಇಲ್ಲದಿದ್ದರೂ ಜೀವಿಗಳು ಬದುಕಬಲ್ಲವು. ಆದರೆ ಅನ್ನಾಹಾರ ಇಲ್ಲದಿದ್ದರೆ ಬದುಕಲಾಗದು. ಅದರಿಂದ ಮನುಷ್ಯನ ಬದುಕಿಗೆ ಮೂಲಾಧಾರವಾದ ಅನ್ನವೇ ಪ್ರಸಾದ, ಅದುವೇ ಪರಬ್ರಹ್ಮ ಅಂತ ಪ್ರಸಾದ ಒಂದಗುಳು ಕೆಡಿಸಲಾಗುವುದು ಎಂದು ತಿಳಿಸಿದರು. ಪೀಠಾಧಿಪತಿ ಗುರುಬಸವ ಪಟ್ಟದೇವರು ಸದಾಶಯ ನುಡಿಗಳನ್ನು ನುಡಿದರು. ಪ್ರಭುಲಿಂಗ ಸ್ವಾಮೀಜಿ, ಸದಾಶಿವ ಸ್ವಾಮೀಜಿ, ಬಸವ ಮುರುಘರಾಜೇಂದ್ರ ಸ್ವಾಮೀಜಿ ಸಮ್ಮುಖ ವಹಿಸಿದರು. ಹುಮ್ನಾಬಾದ್ ಬಸವ ಸೇವಾ ಪ್ರತಿಷ್ಠಾನ ಅಧ್ಯಕ್ಷ ಚನ್ನಬಸಪ್ಪ ವಡ್ಡನಕೆರೆ ಬಿಬ್ಬಿ ಬಾಚಯ್ಯನವರ ಶರಣರ ಜೀವನ ಮತ್ತು ಸಂದೇಶ ಕುರಿತು ಅನುಭವ ನೀಡಿದರು. ಸುನೀತಾ ವಿಜಯಕುಮಾರ್ ಧೂಳೆ ದಾಡಿಗೆಯವರ ದಾಸೋಹದಲ್ಲಿ ಪ್ರಕಟವಾದ ಸಾಮೂಹಿಕ ಪ್ರಾರ್ಥನೆ ಗ್ರಂಥ ಡಾಕ್ಟರ್ ಸೋಮನಾಥ್ ಯಾಳವರ್ ಸಾಹಿತಿಗಳು ಲೋಕಾರ್ಪಣೆ ಮಾಡಿದರು. ಬಸ್ ಡಿಪೋ ಘಟಕ ವ್ಯವಸ್ಥಾಪಕ ಭದ್ರಪ್ಪ ಹುಡುಗಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕುಮಾರಿ ಮಾಹಿಕಾ ಕಲ್ಯಾಣಿಯವರ ನಾಲ್ಕನೇ ಹುಟ್ಟುಹಬ್ಬದ ನಿಮಿತ್ತ ಡಾಕ್ಟರ್ ರಾಜೇಶ್ವರಿ, ಡಾಕ್ಟರ್ ವೀರಭದ್ರ ಕಲ್ಯಾಣ ಕಲಬುರಗಿ ಅವರಿಂದ ಸಮಾರಂಭದ ಭಕ್ತಿ ದಾಸೋಹ ನೆರವೇರಿತು. ಈ ಸಂದರ್ಭದಲ್ಲಿ ಹೌಗೆಪ್ಪ ಧೂಳೆ, ಶಿವಕುಮಾರ್ ತಮಸಂಗೆ, ಶಿವಕುಮಾರ್ ಧೂಳೆ, ರಾಜ್ಕುಮಾರ್ ಕೋಟೆ, ಮಲ್ಲಪ್ಪ ಧೂಳೆ, ದಶರಥರಾವ್ ಒಳಸಂಗೆ, ಮಲ್ಲಿಕಾರ್ಜುನ ಸಂಗಮ್ಕರ್, ಜೊತೆಗೆ ಮಡಿವಾಳಯ್ಯ ಸ್ವಾಮಿ, ಅದೇ ರೀತಿ ದೀಪಕ್ ಕೋಡಗೆ, ಜೊತೆಗೆ ಬಸವರಾಜ್ ರುದ್ರವಾಡೆ, ಅದೇ ರೀತಿ ಮಾಣಿಕಪ್ಪ ಕೋಟೆ ಮುಂತಾದವರು ಭಾಗವಹಿಸಿದ್ರು. ದಾಡ್ಗಿ ಬಸವೇಶ್ವರ ಭಜನಾ ಮಂಡಳಿಯವರಿಂದ ವಚನ ಭಜನೆ ನಡೆಯಿತು. ಹುಮ್ನಾಬಾದ್ ಬಸವ ಸೇವಾ ಪ್ರತಿಷ್ಠಾನದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಧನರಾಜ್ ವಾಲೆ ದಾಡ್ಗಿ ಧರ್ಮಗ್ರಂಥ ಪಠಣ ಮಾಡಿದರು. ನಾಗಶೆಟ್ಟಿ ಚೋಳ ದಾಡ್ಗಿ ಸ್ವಾಗತಿಸಿದರು. ವೀರಣ್ಣ ಕುಮಾರ್ ನಿರೂಪಿಸಿ ವಂದಿಸಿದರು.
ಪ್ರತಿ ತಿಂಗಳ ಮಠದಲ್ಲಿ ಶಿವಾನುಭವ ಗೋಷ್ಠಿಯನ್ನ ಸುಮಾರು ವರ್ಷದಿಂದ, ಇದು 485 ಮುಗಿದು ಇವತ್ತು 86ನೇ ಮಾಸಿಕ ಶಿವಾನುಭವ ಗೋಷ್ಠಿ, ಶರಣ ಬಿಬ್ಬಿ ಬಾಚಯ್ಯ ಸ್ಮರಣೋತ್ಸವ, ಸಾಮೂಹಿಕ ಪ್ರಾರ್ಥನೆ ಲೋಕಾರ್ಪಣೆ.
ಸ್ವಲ್ಪ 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 ಹೆಜ್ಜೆ ಇಟ್ಟು, ಆಮೇಲೆ ಆದ ಮೂರು ಹೆಜ್ಜೆ ಇಟ್ಟು, ಮತ್ತು ಹುಮ್ನಾಬಾದ್ ಹೋದಾಗ ಹಂಗೆ ಶರಣ ಸಂಘ ಸಿಕ್ತು. ಇವತ್ತು ಅವ್ರು ನಿಂತು ಅನುಭವ ಗೋಷ್ಠಿ ಮಾಡುವಂತ ತಾಕತ್ತು ಅವ್ರಿಗೆ ಬಂತು. ಇಷ್ಟೇ ಅನುಭವ. ಬಿಬ್ಬಿ ಬಾಚನ್ ಸಂದೇಶ ಅಂದ್ರೆ ಒಂದೇ, ಏನು? ಪ್ರಸಾದ ಕೆಡಿಸಬಾರದು, ಇನ್ನೊಬ್ಬರಿಗೆ ಪ್ರಸಾದವನ್ನು ಉಣಿಸಬೇಕು. ಇದು ಒಂದೇ ಅವ್ರ ಸಾರ ಸಂದೇಶ ಅಂದ್ರೆ ಒಂದೇ, ಪ್ರಸಾದ ಕೆಡಿಸಬಾರ್ದು, ಒಂದು ಹಸಿದು ಬಂದವರಿಗೆ ಉಣಿಸ್ಬೇಕು. ಅದಕ್ಕೆ ನಾವು ಅನುಭವ ಮಂಟಪದಲ್ಲಿ ಈ ದಿನ.